ಹೊಡೆಯೋದೇ ಹಾಗೆ ಯಾರ್ಯಾಕಾಗ ಅಲ್ಲಪ್ಪ ನೋಡ್ರಿ, ದಲಿತರು ಅಲ್ಲ, ದಲಿತರು ಈ ದೇಶದಲ್ಲಿ ಏನು ಪಾಪ ಮಾಡ್ಯಾರ, ಈ ರಾಜ್ಯದಲ್ಲಿ ಏನು ಪಾಪ ಮಾಡ್ಯಾರ, ಇವರು ಅಯೋಗ್ಯರ ದಲಿತರು ಅಂತಕ್ಕಂಥ ಪ್ರಶ್ನೆ ನಾ ಹೇಳಕ್ಕೆ ನಾನು ನನ್ನ ಪಕ್ಷ ಅಂತ ಹೇಳಂಗಿಲ್ಲ, ಯಾವುದೇ ಪಕ್ಷ ಆಗಿರಲಿ. ಇವತ್ತು ನೋಡ್ರಿ, ಅವರು ಖಾರ್ಗೆರವ್ರನ್ನ ದೇಶದ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ಯಾರ. ಅಲ್ಲಯ್ಯ, ತಂದವನ್ನ ಇಲ್ಯಾಕೆ ಮುಖ್ಯಮಂತ್ರಿ ಮಾಡಬಾರ್ದು ನೀವು? ಹಾಂ, ನಾನೇ ಆಗ್ಬೇಕಂತ ಹೇಳ್ತೀನಿ. ಆದರೆ ಒಬ್ಬ ದಲಿತ ಯಾವುದೇ ಪಕ್ಷದಲ್ಲಿ ಆಗಲಿ, ಒಬ್ಬ ದಲಿತ ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ನಾನು ಸಮರ್ಥಿಸ್ಕೊಳ್ತೀನಿ. ಯಾಕಂದರೆ ನೆರೆಹೊರೆಯ ರಾಜ್ಯಗಳಲ್ಲಿ ಎಲ್ಲ ರಾಜ್ಯದಲ್ಲಿಯೂ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ. ನಾವೇನು ಪಾಪಿಷ್ಟ್ರ ಈ ಕರ್ನಾಟಕದಾಗಿರ್ತಕ್ಕಂಥ ದಲಿತರು ಆಗಲೇಬೇಕು ಅಂತ ಮತ್ತೊಂದು ಸಲ ನಾ ಹೇಳ್ತೀನಿ.
ಈಗ ನೀ ಈಗ ಸಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟರೆ ದಲಿತ ನಾಯಕರಿಗೆ ಅವಕಾಶ ಕೊಡ್ಬೇಕಂತೀರಿ ಸಿ ಎಂ ಆಗ?
ಯಾಕ್ರಿ ನಾವು ಅವ್ರ ಪಕ್ಷದ ರೀ, ಅವ್ರು ಏನಾಕನಲ್ರಕ್ಕ. ನಾ ದಲಿತರ ಬಗ್ಗೆ ಹೇಳೋದು ಅಟ್ಟೆ, ಅವ್ರು ಯಾರನ್ನಾರೇ ಮಾಡಲಿ. ನಾನು ಹೇಳೋದು ಒಪ್ಪ ಅಟ್ಟು ಒಟ್ಟು ಒಬ್ಬ ದಲಿತರ ಮುಖ್ಯಮಂತ್ರಿ ಈ ರಾಜ್ಯದಾಗ ಆಲೆ ಅಂತ ಹೇಳ್ತೀನಪ್ಪ. ಅವನ ಆಲಿ ಇವನ ಆಲೆ ಅಂತ ಹೇಳ್ತೀನಿ. ಅವ್ರು ಇಚ್ಛೆ ಇದ್ದವ್ರು ಮಾಡ್ಕೊಳ್ಳೋಕೆ ಅವ್ರ ಪಕ್ಷದ ಬೇಕಾದ ಮಾಡಲಿ, ಅಲ್ಲಂದ್ರೆ ಬಿಡಲಿ. ನಡ್ರಿ, ನಮಸ್ಕಾರ. ನಡ್ರಿ, ಮಾತು ಕೂಡ ನಡ್ರಿ, ಇಲ್ಲೇ ಇರ್ತೇವೆ ಸರ್.